ನೋಡಿ, ಸುಮಾರು 1-1.5 ಗಂಟೆ ಇದ್ರ ಬಗ್ಗೆನೇ ಚರ್ಚೆ ಆಗಿದೆ. ಈಗ ಇನ್ನೊಂದು 10 ನಿಮಿಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಪ್ರೆಸ್ ಮೀಟ್ ಮಾಡಿ ತಮಗೆ ಉಳಿದಂಥ ಎಲ್ಲ ವಿಚಾರಗಳನ್ನ ಹೇಳ್ತಾರೆ.
ತಾವೇನಾದರೂ ರೈತರ ಪರವಾಗಿ ಏನಾದ್ರು ಪ್ರಸ್ತಾಪ ಮಾಡಿದಾರ?
ನೋಡಿ, ನಾನು ಒಂದೇ ಮೊನ್ನೆನೂ ಹೇಳಿದ್ದೀನಿ, ಎಲ್ಲರಿಗೂ ವಿನ್ ವಿನ್ ಸಿಚುವೇಶನ್ ಆಗಬೇಕು. ಶುಗರ್ ಫ್ಯಾಕ್ಟ್ರಿಯವರು ಕೂಡ, ಶುಗರ್ ಫ್ಯಾಕ್ಟ್ರಿ ಓನರ್ ಇದ್ದರೂ ಕೂಡ ನಾವು ಕೂಡ ರೈತರು, ರೈತರ ಸಂಕಷ್ಟ ನಮಗೂ ಗೊತ್ತು. ಬಟ್ ಅವರು ನಮಗೇನು ತೊಂದರೆ ಇದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ಳಿ ಅನ್ನೋದು ಒಂದೇ ಕಾಳಜಿ. ಯಾರಿಗೂ ಇದ್ರಲ್ಲಿ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ವಿದಿನ್ 10 ಮಿನಿಟ್ಸ್ ಈಗ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ದಯಮಾಡಿ ಅದನ್ನು ರೈತರಿಗೆ ಮತ್ತು ನಮ್ಮ ರಾಜ್ಯದ ಜನರಿಗೆ ಆ ಪ್ರೆಸ್ ಮೀಟನ್ನು ತೋರಿಸಿ.
ಅಲ್ಲ ಮೇಡಮ್, ಮಾಲೀಕರು ವಿತಂಡವಾದ ಮಾಡ್ತಾ ಇದಾರೆ ಅಂತ ರೈತರು ಕೆಲವರು ಹೇಳ್ತಾ ಇದಾರೆ ಮೇಡಮ್.
ಮೇಡಮ್, ಈಗ ಕೇಂದ್ರ ಸರ್ಕಾರ ನಿಗದಿ ಮಾಡಿದ
ಇದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡೋದಿಲ್ಲ.
ಮೇಡಮ್, ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂಥ ದರ
ಅದನ್ನೇ ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ತಮಗೆ ಬಿಡಿಸಿ ಹೇಳ್ತಾರೆ, ಏನು ನಮ್ಮ ಜವಾಬ್ದಾರಿ, ಏನು ರಾಜ್ಯ ಸರ್ಕಾರದ ಜವಾಬ್ದಾರಿ, ಏನು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರ ಏನೇನು ಫಿಕ್ಸ್ ಮಾಡುತ್ತೆ ಅದನ್ನೆಲ್ಲ ಮುಖ್ಯಮಂತ್ರಿಗಳು ತಮ್ಮ ಬಾಯಿಯಿಂದನೇ ಹೇಳ್ತಾರೆ. ನಾನು ಹೇಳಿದ್ರೆ ಅದಕ್ಕೆ ಅಷ್ಟು ಇದು ಬರೋದಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ.
ಮೇಡಮ್, ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರ್ತಾರೆ ಸಚಿವರಿಗೆ, ಶಿವಾನಂದ ಪಾಟೀಲ್ ಅವ್ರಿಗೆ. ಈ ಒಂದು ಇಳುವರಿ ರೇಟ್ ಇದೆಯಲ್ಲ, ಅದನ್ನು ಮಾಡಿದ್ರೆ ಅವೈಜ್ಞಾನಿಕ ಅಂತ ಅನ್ಸುತ್ತಾ ನಿಮಗೆ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ರೀ, ಅವ್ರ ಲೆಟ್ರ್ ಬರ್ದಿರೋದೇ ಗೊತ್ತಿಲ್ಲ.
ಓಕೆ.